ನಮಸ್ಕಾರ ನನ್ನ ಆತ್ಮೀಯ ಸ್ನೇಹಿತರೆ, ಇವತ್ತಿನ ನನ್ನ ಬ್ಲಾಗಲ್ಲಿ ರಾಯರ ಮಠಕ್ಕೆ ಹೋಗ್ತಾ ಇದ್ವಿ. ಸೊ ಅದರದ್ದೇ ಬ್ಲಾಗ್ ಆಗುತ್ತೆ. ಹಾಗೆ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಒಂದು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಆಲ್ ಅನ್ನೋ ಬಟನನ್ನು ಪ್ರೆಸ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಐದು ಗಂಟೆ ಗುರುವಾರ ರಾಯರ ಆ ವಾರ ಅಂತಲೇ ಹೇಳ್ಬೋದು. ಸೊ ಗುರುವಾರದ್ದು ಬ್ಲಾಗ್ ಆಗಿರುತ್ತೆ. ನಾವು ಬೆಳಗ್ಗೆ ಐದು ಗಂಟೆಗೆ ಎದ್ಬಿಟ್ಟು ನಾವು ಸ್ನಾನ ಗಿನ ಎಲ್ಲ ಮಾಡಿಬಿಟ್ಟು ನೆಲಕರಣ ಎಲ್ಲ ಮಾಡಿಬಿಟ್ಟು ರಾಯರ ಎಲ್ಲ ಪೂಜೆ ಸಾಮಾನಿಗೆ ಸಾಮಗ್ರಿಗಳನ್ನು ತೊಳ್ಕೊಂಬಿಟ್ಟು ನಾವು ಈ ರೀತಿ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಪೂಜೆ ಎಲ್ಲ ಆದ ನಂತರ ರಾಯರ ಮಂತ್ರಾಕ್ಷತೆ ಏನಿರುತ್ತೆ ನಾವು ಸಂಕಲ್ಪ ಮಾಡಿಕೊಂಡು ರಾಯರಿಗೆ ಅರ್ಪಿಸ್ಬೇಕಾಗತ್ತೆ. ಸೊ ನನಗಂತೂ ಗುರುವಾರ ಅಂತ ಬಂದರೆ ಏನೋ ಒಂಥರ ಸಂತೋಷ ಅಂತಲೇ ಹೇಳ್ಬೋದು. ನನಗಂತಲೇ ಅಲ್ಲ, ರಾಯರನ್ನ ಯಾರೆಲ್ಲ ಪೂಜಿಸ್ತಿರ್ತಾರೋ ಸೊ ಅವ್ರಿಗೆಲ್ಲ ಸಹ ರಾಯರ ವಾರ ಅಂದ್ರೇ ಏನೋ ಒಂಥರ ಹಬ್ಬ ಅಂತಲೇ ಹೇಳ್ಬೋದು. ಸೊ ನನಗೂ ಸಹ. ನಂತರ ಏನಪ್ಪ ಅಂತ ಅಂದರೆ ನಾವೇನು ತುಪ್ಪ ದೀಪ ಮಾಡ್ಕೊಂಡಿದ್ದೀವಿ ರಾಯರಿಗೆ ಮಂಗಳಾರತಿ ಮಾಡಲಿಕ್ಕೆ. ನಂತರ ರಾಯರಿಗೆ ಮಂಗಳಾರತಿ ಮಾಡಿಬಿಟ್ಟು ನಾವು ರಾಯರ ಮಠಕ್ಕೆ ಹೋಗ್ಬೇಕಾಗಿತ್ತು. ಏನೇ ಕೆಲಸ ಇರಲಿ, ಎಷ್ಟೇ ಬ್ಯುಸಿ ಇರಲಿ, ರಾಯರ ಮಠಕ್ಕೆ ಹೋಗೋದಂತೂ ನಾನು ಬಿಡೋಲ್ಲ. ರಾಯರ ಮಠಕ್ಕೆ ಯಾರೆಲ್ಲ ಹೋಗಿದ್ವಿ, ನಾವೇನೆಲ್ಲ ಮಾಡಿದ್ವಿ, ಹಾಗೆ ನನಗೇನಾಯಿತು, ನಾನೇನು ಮಾಡಿದೆ, ತಿಳಿಯುವ ಕುತೂಹಲ ನಿಮಗಿದ್ರೆ ಹೇಳುವ ಕುತೂಹಲ ನನಗಿದೆ. ಅದೆಲ್ಲ ನೋಡುವ ಕ್ಯೂರಿಯಾಸಿಟಿ ನಿಮ್ಮಲ್ಲಿದ್ರೆ ವಿಡಿಯೋ ಕಂಪ್ಲೀಟ್ ವಾಚ್ ಮಾಡಿ. ಬನ್ನಿ. ಮನೇಲಿ ರಾಯರ ಸೇವೆ ಮಾಡಿಬಿಟ್ಟು ನಾವು ಹೊರಟಿದ್ದು ರಾಯರ ರಾಘವೇಂದ್ರ ಸ್ವಾಮಿಯ ಮಠಕ್ಕೆ. ಅಂತೂ ಇಂತೂ ನಾವು ರಾಯರ ಮಠಕ್ಕಂತೂ ಬರ್ತಾ ಇದ್ವಿ. ಸೊ ರಶ್ ಕಮ್ಮಿ ಇದ್ದ ಕಾರಣ ಅಲ್ಲೇ ಒಂಚೂರು ಬ್ಲಾಗ್ ಮಾಡಿಕೊಂಡೆ. ಹಾಗೆ ನಾವು ರಾಯರ ಮಠ ಹತ್ರಕ್ಕಂತೂ ಸಹ ಬಂದ್ವಿ. ಇಲ್ಲಿಂದ ನಾವು ಆಟೋಕ್ಕೆ ಹೋಗ್ಬೋದಾಗಿತ್ತು. ಇವರೆಲ್ಲ ಏನಂದರು, ನಾವು ನಡ್ಕೊಂಡೇ ಹೋಗೋಣ ಅಂತ ಅಂದರು. ಸೊ ಹಾಗೆ ನಾವು ನಡ್ಕೊಂಡು ಹೋಗ್ತಾ ಇದ್ವಿ. ರಾಯರಿಗೆ ಇದು ಸಹ ಸೇವೆ ಆಗಲಿ ಅಂದ್ಕೊಂಡು ನಾವು ನಡ್ಕೊಂಡು ಹೋಗ್ತಾ ಇದ್ವಿ. ನೀವು ನೋಡ್ತಾ ಇದ್ದೀರಾ, ಇವರೆಲ್ಲ ನಮ್ಮ ಸಿಸ್ಟರ್ಸ್ ಫ್ರೆಂಡು, ಸೊ ನನ್ನ ಫ್ರೆಂಡು ಸಹ. ಫ್ರೆಂಡ್ಸ್, ನಿಮಗೆ ಗೊತ್ತಲ್ಲ, ಜನ ಇದ್ದಾಗ ಒಂದು ಸ್ವಲ್ಪ ಮಾತುಕತೆ ಒಂದು ಸ್ವಲ್ಪ ಜೋರೇ ಇರುತ್ತಂತ. ಸೊ ಇವರೆಲ್ಲ ಮಾತಾಡಲಿ, ಬಟ್ ನನ್ನ ಬಗ್ಗೆನೇ ಮಾತಾಡ್ತಿದಾರಲ್ಲ, ಯಾಕಂತ ಕೇಳಿ ನಾನೇ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಆ ಇವರೆಲ್ಲ ಹೇಳ್ತಾ ಇದ್ದಾರೆ, ಆ ನೀವೆಲ್ಲ ಯೂಟ್ಯೂಬ್ ಬರ್ತೀರಮ್ಮ, ಇನ್ನು ಹಾ ಇನ್ನು ಇವಳು ಯೂಟ್ಯೂಬಲ್ಲಿ ಎಲ್ಲರೂ ನೋಡ್ತಾರೆ ಅಂತ ಅಂದರು. ಸೊ ಏನೋ ಒಂಥರ ಒಂದು ಸ್ವಲ್ಪ ಪ್ರೌಡ್ ಫೀಲ್ ಆಯಿತು ನನಗೆ. ಅಂತೂ ಇಂತೂ ನಾವು ರಾಯರ ಸನ್ನಿಧಿಗಂತೂ ಬಂದ್ವಿ. ಇದು ಬೆಂಗಳೂರಲ್ಲಿರೋದು ಫ್ರೆಂಡ್ಸ್. ನನಗೆ ಎಷ್ಟೇ ಬ್ಯುಸಿ ಇದ್ರೂ ನಾನು ಆಗಾಗ ರಾಯರ ದರ್ಶನಕ್ಕಂತೂ ನಾನು ಬಂದು ಹೋಗೋದೊಂದು ಖಚಿತ. ರಾಯರು ನನ್ನ ಹತ್ರ ಇಷ್ಟು ಬೇಗ ಈ ಸೇವೆ ಮಾಡಿಸ್ಕೊತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಯಾವ ಸೇವೆ ಯಾವ ಸೇವೆ ಮಾಡಿದೆ ನಾನು, ಬನ್ನಿ ತಿಳ್ಕೊಳ್ಳೋಣ. ಅದೇನೋ ಫ್ರೆಂಡ್ಸ್, ಬೃಂದಾವನ ಒಳಗೆ ಹೋಗ್ತಿದ್ದ ತಕ್ಷಣ ನನ್ನ ಮೈಂಡಲ್ಲಿ ಬಂದಿದ್ದು ಹೆಜ್ಜೆ ನಮಸ್ಕಾರ.
ಮಾಡಬೇಕು ಅಂತ ಅಂದ್ಕೊಂಡೆ ಅಷ್ಟೇ. ಸೊ ರಾಯರು ಇಷ್ಟು ಬೇಗ ನನಗೆ ರಾಯರ ಸೇವೆ ಮಾಡೋ ಭಾಗ್ಯ ಕೊಡ್ತಿದ್ದಾರೆ ಅಂತ ಅಂದಮೇಲೆ ನಾವು ಮಾಡಲೇಬೇಕು. ನಾನು ಸಹ ಹೆಜ್ಜೆ ನಮಸ್ಕಾರ ಮಾಡಿಕೊಂಡು ರಾಯರ ದರ್ಶನ ಮಾಡಿಕೊಂಡು ನಂತರ ನೀವು ನೋಡ್ತಾ ಇರೋದು ಅನ್ನದಾಸೋಹ ಸಹ ಇರುತ್ತೆ ಭಕ್ತಾದಿಗಳಿಗೆ. ಭಕ್ತಾದಿಗಳೆಲ್ಲ ಅನ್ನದಾಸೋಹ ಮಾಡಿಕೊಂಡು ನೀವು ಮನೆಗಳಿಗೆ ತಲುಪ್ಬೋದು. ಈಗ ನೀವು ನೋಡ್ತಿರೋದು ನಾನು ಫಸ್ಟ್ ಬಂದಾಗ ಮುಂಚೆ ಎಲ್ಲ ಈ ರೀತಿ ಮಾಡಿರಲಿಲ್ಲ, ಈಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟೇ ಕಷ್ಟ ಇರಲಿ, ಎಷ್ಟೇ ದೂರವಿರಲಿ, ನಾವಿರೋ ಪ್ಲೇಸಲ್ಲಿ ರಾಯರ ಸನ್ನಿಧಿ ಇಲ್ಲ ಅಂತ ಏನಿಲ್ಲ. ಈ ಪ್ಲೇಸು ನಮಗೆ ತುಂಬ ಪ್ರಾಮುಖ್ಯವಾಗಿದ್ದು. ಸೊ ನನ್ನ ಕಷ್ಟಗಳಿಗೆ ಆಗಿರ್ಬೋದು, ನನ್ನ ದುಃಖಗಳಿಗೆ ಆಗಿರ್ಬೋದು, ಹಾಗೆ ನನ್ನ ಎಷ್ಟೋ ಪ್ರಶ್ನೆಗಳಿಗೆ ಆಗಿರ್ಬೋದು ಉತ್ತರ ಕೊಡುವ ನಮ್ಮ ಕಲಿಯುಗ ಕಾಮಧೇನು ರಾಯರ ಬಳಿ ತಲೆ ಬಾಗಿದರೆ ನನ್ನ ಕಷ್ಟಗಳು ಎಲ್ಲ ರಾಯರಿಗೆ ತಿಳಿಯುತ್ತೆ ಎಂದು ನಾನು ನಂಬಿದ್ದೇನೆ. ನಂತರ ನೀವು ಅಲ್ಲೇ ಪಕ್ಕದಲ್ಲಿ ಶಿರ್ಡಿ ಸಾಯಿಬಾಬಾ ಸನ್ನಿಧಿ ಸಹ ಇದೆ, ನೀವು ಅಲ್ಲಿ ಸಹ ಹೋಗ್ಬೋದು. ಶಿರ್ಡಿ ಸಾಯಿ ದರ್ಶನ ಮಾಡಿಕೊಂಡು ನೀವು ಹಾಗೆ ಪ್ರಸಾದ ಸಹ ಕೊಡ್ತಾರೆ, ಅಲ್ಲೂ ಸಹ ನೀವು ಪ್ರಸಾದ ಸೇವನೆ ಮಾಡ್ಬೋದು. ಟೆಂಪಲ್ ಹತ್ರನೇ ಹಣ್ಣಾಗಿರ್ಬೋದು, ಹಾಗೆ ತರಕಾರಿ ಆಗಿರ್ಬೋದು ಫ್ರೆಶ್ ಆಗಿರುತ್ತೆ, ಸೊ ಪರ್ಚೇಸ್ ಸಹ ಮಾಡ್ಬೋದು. ಫ್ರೆಂಡ್ಸ್, ಹಾಗೆ ಈ ಬ್ಲಾಗ್ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಾಮೆಂಟ್ ಮುಖಾಂತರ ತಿಳಿಸಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.